ನಮಸ್ಕಾರ ಸ್ನೇಹಿತರೆ, ಒಂದು ಹುಡುಗ ಬಸ್ಸಲ್ಲಿ ಆಫೀಸ್ಗಂತ ಕೆಲಸಕ್ಕೆ ಹೋಗ್ತಿದ್ದಾನೆ. ಕೆಲಸಕ್ಕೆ ಸೇರಿ ಆರು ತಿಂಗಳಾಗಿತ್ತು ಅಷ್ಟೇ. ಬಸ್ಸಲ್ಲಿ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ಈ ಹುಡುಗನ ಮುಂದೆ ಒಂದು ಹುಡುಗಿ ಕೂಡ ಪ್ರಯಾಣವನ್ನು ಬೆಳೆಸಿದ್ಲು. ಆ ಹಂಪಲ್ಲಿ ಬಸ್ ಜಂಪ್ ಆಗುವಾಗ ಈ ಹುಡುಗ ಆ ಹುಡುಗಿ ಮೇಲೆ ವಾಲಿದ ರೀತಿ ಆಯಿತು. ಆ ಹುಡುಗಿ ಮೇಲೆ ಸ್ವಲ್ಪ ಬಿದ್ದ. ಅದನ್ನು ಗಮನಿಸಿದಂಥ ಆ ಹುಡುಗಿ ಹಿಂದೆ ತಿರುಗಿ ಇವನಿಗೆ ಕಪಾಲಿಗೆ ಹೊಡೆದು ದೊಡ್ಡ ಗಲಾಟೆಯನ್ನೇ ಮಾಡಿದ್ಲು. ಅವನ ಮೇಲೆ ಬೀಳಕ್ಕೆ ಬಂದ, ಕೈ ಹಾಕಕ್ಕೆ ಬಂದ ಅಂತ. ಆ ಒಂದು ಮಾತು ಹೇಳಿದ ಕೂಡಲೇ ಅಲ್ಲಿರೋ ಜನರೆಲ್ಲರೂ ಕೂಡ ಈ ಹುಡುಗನ ಏನು ಅಂತ ವಿಚಾರದಿಂದ ಸರಿಯಾಗಿ ಹೊಡೆದ್ರು. ಆ ಹೊಡೆಯುವಾಗ ಕೆಲವೊಬ್ಬರು ವಿಡಿಯೋವನ್ನು ಮಾಡ್ತಿದ್ರು. ಆ ವಿಡಿಯೋ ಮಾಡೋದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ರು. ಆ ಬಸ್ಸು ಅವನು ಅಲ್ಲಿಂದ ಅವನ ಆಫೀಸ್ಗೆ ಬರುವಷ್ಟರಲ್ಲಿ ಇದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಯಿತು. ಆಫೀಸ್ಗೆ ಇವನು ಬಂದ. ಇವನು ಆಫೀಸ್ಗೆ ಬರೋಕ್ಕೆ ಬರುವಾಗಲೇ ಆಫೀಸಲ್ಲಿದ್ದ ಸಿಬ್ಬಂದಿಗಳಾಗಿರ್ಬೋದು, ಆಫೀಸ್ನ ಬಾಸ್ ಆಗಿರ್ಬೋದು, ಇವನನ್ನು ಕೆಲಸದಿಂದ ತೆಗೆಯೋಕ್ಕೆ ಸಿದ್ಧವಾಗಿದ್ದರು. ಕೆಲಸದಿಂದ ತೆಗೆದ್ರು. ಕಂಪ್ಲೇಂಟ್ ಆಯಿತು, ಕೇಸ್ ಆಯಿತು. ಸಮಾಜದಲ್ಲಿ ಈ ಹುಡುಗನಿಗೆ ತಲೆ ಎತ್ತಿ ನಡೆಯದ ರೀತಿಯಲ್ಲಿ ಈ ಘಟನೆ ನಡೀತು. ಕೆಲಸ ಹೋಯಿತು. ಆ ಕೇಸನ್ನು ಹೋರಾಟ ಮಾಡಬೇಕು. ಕೆಲಸ ಕೂಡ ಎಲ್ಲೂ ಸಿಗಲಿಲ್ಲ. ಆ ಕೆಲಸ ಸಿಗದ ಸಮಯದಲ್ಲಿ ಆ ಹುಡುಗ ಲಾ ಅನ್ನು ಕಲಿತ. ಕಾನೂನು ತರಬೇತನ್ನು ಪಡೆದು ಅವನ ಕೇಸನ್ನು ಅವನೇ ಹೋರಾಟ ಮಾಡ್ದ. ಆರು ವರ್ಷಗಳ ಕಾಲ ಕೇಸು ನಡೀತು. ಕೇಸ್ ಆಗಿದಂಥ ಹುಡುಗಿ ಕೆನಡಾದಲ್ಲಿ ಹೋಗಿ ಸೆಟ್ಲ್ ಆಗಿದ್ಲು. ಕೊನೆಗೆ ತೀರ್ಪು ಏನು ಬಂತಂದರೆ ಹುಡುಗ ನಿರಪರಾಧಿ ಅನ್ನೋ ತೀರ್ಪು ಬಂತು. ನಿಜವಾಗ್ಲೂ ಹುಡುಗ ತಪ್ಪು ಮಾಡಿರಲಿಲ್ಲ, ಅವನು ನಿರಪರಾಧಿಯೇ ಆಗಿದ್ದ. ಆದರೆ ಒಂದೇ ಒಂದು ಕ್ಷಣದ ಅವಸರದ ನಿರ್ಧಾರದಿಂದ, ಸಮಾಜ ತಗೊಂಡಿದ್ದ ನಿರ್ಧಾರ ಆಗಿರ್ಬೋದು, ಆ ಹುಡುಗಿ ತಗೊ ತಗೊಂಡಿದ್ದಂಥ ನಿರ್ಧಾರವಾಗಿರ್ಬೋದು, ಆ ನಿರ್ಧಾರದಿಂದ ಒಬ್ಬ ಹುಡುಗನ ಜೀವನ ಸರ್ವನಾಶ ಆಯಿತು. ಆರು ವರ್ಷ ಯಾವುದೇ ರೀತಿಯಾದಂಥ ಕೆಲಸಗಳಿಲ್ಲ, ಮದುವೆ ಇಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು, ತಪ್ಪೇ ಮಾಡದೆ ಅಷ್ಟು ಶಿಕ್ಷೆಯನ್ನು ಆ ಹುಡುಗ ಅನುಭವಿಸಬೇಕಾಯ್ತು. ಈ ರೀತಿ ತಪ್ಪು ಮಾಡೋರು ಇಲ್ಲ ಅಂತ ನಾನು ಹೇಳ್ತಿಲ್ಲ, ತಪ್ಪು ಮಾಡೋರು ಇದ್ದಾರೆ. ಆದರೆ ಯಾರು ನಿಜವಾದ ತಪ್ಪಿತಸ್ಥರು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು ಸ್ನೇಹಿತರೆ. ನಾವು ತೆಗೆದುಕೊಳ್ಳುವಂಥ ಒಂದು ಕ್ಷಣದ ನಿರ್ಧಾರ ಇನ್ನೊಬ್ಬರ ಜೀವನವನ್ನು ಸರ್ವನಾಶ ಮಾಡುತ್ತೆ. ಯಾವುದೇ ಒಂದು ಕೇಸ್ಗಳನ್ನು ಇನ್ನೊಬ್ಬರ ಮೇಲೆ ಹಾಕೋಕ್ಕಿಂತ ಮುಂಚೆ ಸಾವಿರ ಬಾರಿ ಯೋಚನೆ ಮಾಡಿ. ನಿಜವಾಗಿಯೂ ಅವರ ಅಪರಾಧಿಗಳ, ನಿಜವಾಗ್ಲೂ ಅವರು ತಪ್ಪು ಮಾಡಿದ್ದಾರಾ?
ಸುಮ್ಮನೆ ತಪ್ಪು ಮಾಡದೆ ನಮ್ಮ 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 ನಮಗೆ ತಿಳುವಳಿಕೆ ಇಲ್ಲದಂಥ ಯಾವುದೋ ಒಂದು ಕೋಪದಲ್ಲಿ ತೆಗೆದುಕೊಂಡಂಥ ನಿರ್ಧಾರ ಅನೇಕ ಜನರ ಜೀವನವನ್ನು ಸರ್ವನಾಶ ಮಾಡ್ತಿದೆ. ಇಂಥ ಕೇಸ್ಗಳಂತಲ್ಲ, ಅನೇಕ ರೀತಿಯಂಥ ಸುಳ್ಳು ಕೇಸ್ಗಳು ಅಮಾಯಕರ ಮೇಲೆ ಹಾಕಿ ಇವತ್ತು ಕೂಡ ಅದೆಷ್ಟೋ ಜನ ಜೈಲಿನಲ್ಲಿ ಇರುವವರು ಕೂಡ ಇದ್ದಾರೆ. ಜೈಲಿಂದ ಹೊರಡೆ ಬಂದಂಥ ಸಮಾಜದಲ್ಲಿ ತಲೆ ತೋರಿಸೋಕ್ಕಾಗದೆ ಕೊರಗಿ ಕೊರಗಿ ಅವರ ಜೀವನವನ್ನು ಸಂಪೂರ್ಣವಾಗಿ ದುಃಖದಿಂದ ಕಳೆಯುವವರು ಕೂಡ ಇದ್ದಾರೆ. ಇವತ್ತಿಗೂ ಕೂಡ ಆ ಕೇಸಿಂದ ಹೊರಗೆ ಬರೋಕ್ಕಾಗದೆ ಆ ಕೇಸನ್ನು ಹೋರಾಟ ಮಾಡೋರು ಕೂಡ ಇದ್ದಾರೆ. ಪ್ರತಿಯೊಬ್ಬರ ಜೀವನಕ್ಕೂ ಒಂದು ಮೌಲ್ಯ ಇದೆ. ನಮ್ಮ ಜೀವನ ನಮಗೆ ಎಷ್ಟು ಮುಖ್ಯವೋ ಅದೇ ರೀತಿ ಪ್ರತಿಯೊಬ್ಬರಿಗೂ ಅವರವರ ಜೀವನ ಅವರವರಿಗೆ ಮುಖ್ಯವಾಗಿರುತ್ತೆ. ತಪ್ಪು ಮಾಡಿರೋರಿಗೆ ಎಲ್ಲರಿಗೂ ಶಿಕ್ಷೆ ಆಗಲಿ, ಆದರೆ ತಪ್ಪು ಮಾಡದೇ ಇರೋರಿಗೆ ಯಾವುದೇ ಶಿಕ್ಷೆ ಯಾರಿಂದಲೂ ಕೂಡ ಆಗಬಾರ್ದು, ಯಾರ ಜೀವನ ಕೂಡ ಹಾಳಾಗಬಾರ್ದು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಇದು ಕಟ್ಟುಕತೆಯಲ್ಲ, ನಮ್ಮ ದೇಶದಲ್ಲಿ ನಡೆದಂಥ ಒಂದು ನೈಜ ಘಟನೆ. ಇಂಥ ಸುಳ್ಳು ಕೇಸ್ಗಳು ಯಾರ ಮೇಲೂ ಕೂಡ ದಾಖಲ ಆಗದೆ ಯಾರ ಜೀವನವೂ ಹಾಳಾಗದೆ ಇರಲಿ ಅನ್ನೋದೇ ನನ್ನ ಉದ್ದೇಶ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಷಯ ಇಷ್ಟ ಆಯ್ತಂದರೆ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ.